Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹನುಮಾನ್ ಚಾಲೀಸವು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಅತ್ಯಂತ ಪರಿಣಾಮಕಾರಿ ಶ್ಲೋಕ ಎಂದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಹನುಮಾನ್ ಚಾಲೀಸವನ್ನು ಪಠಿಸಲು ಉತ್ತಮವಾದ ಸಮಯ ಯಾವುದು ಅನ್ನೋದನ್ನು ನೋಡೋಣ. ಶನಿವಾರದ ದಿನದಂದು ಶನಿದೇವನನ್ನು ಮಾತ್ರವಲ್ಲ, ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳಲು ಇರುವ ಉತ್ತಮ ಮಾರ್ಗವೆಂದರೆ ಅದುವೇ ಹನುಮಾನ್ ಚಾಲೀಸ್. ಶನಿವಾರದ ದಿನದಂದು ಹನುಮಾನ್ ಚಾಲೀಸ್ ಪಠಿಸೋದ್ರಿಂದ ನಮಗೆ ಅದ್ಭುತವಾದ ಪ್ರಯೋಜನಗಳು ದೊರೆಯುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹನುಮಾನ್ ಚಾಲೀಸನ್ನು ಪ್ರತಿದಿನ ಪಠಿಸೋದ್ರಿಂದ ಜೀವನದಲ್ಲಿ ಅನೇಕ ಸಮಸ್ಯೆಗಳು ದೂರವಾಗುತ್ತೆ. ಹನುಮಾನ್ ಚಾಲೀಸ್ ಪಠಿಸುವಾಗ ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಈ ವಿಚಾರಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳೋದ್ರಿಂದ ಹನುಮಂತನ ಆಶೀರ್ವಾದವನ್ನು ಪಡೆಯಬಹುದು. ಮನೆಯಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸಲು ಉತ್ತಮ ಸಮಯ ಯಾವುದು ಎಂಬುದನ್ನು ನೋಡೋಣ. ಹನುಮಾನ್ ಚಾಲೀಸವನ್ನು ಪಠಿಸುವಾಗ ನಾವು ಯಾವಾಗಲೂ ದೊಡ್ಡ ಧ್ವನಿಯಲ್ಲಿ ಪಠಿಸಬಾರದು. ಹನುಮಾನ್ ಚಾಲೀಸವನ್ನು ಅತಿ ಕಡಿಮೆ ಧ್ವನಿಯಲ್ಲೂ ಪಠಿಸಬಾರದು. ಮಿತವಾದ ಧ್ವನಿಯಲ್ಲಿ ನಾವು ಹನುಮಾನ್ ಚಾಲೀಸವನ್ನು ಪಠಿಸುವುದು ತುಂಬಾ ಒಳ್ಳೆಯದು. ಇದನ್ನು ಪಠಿಸುವಾಗ ಉಚ್ಚಾರಣೆಯಲ್ಲಿ ತಪ್ಪುಗಳಾಗಬಾರದು. ಇದನ್ನು ನಾವು ಆತುರದಿಂದ ಪಠಿಸಲೇಬಾರದು. ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಪಠಿಸಬೇಕು. ಇದನ್ನು ಪಠಿಸುವುದನ್ನು 1, 3, 7, 9 ಅಥವಾ 11 ಬಾರಿ ಪಠಿಸುವುದು ತುಂಬಾ ಶುಭ ಅಂತ ಹೇಳಲಾಗತ್ತೆ. ಹನುಮಾನ್ ಚಾಲೀಸವನ್ನು 7 ಅಥವಾ 21 ದಿನಗಳ ಕಾಲ ನಿರಂತರವಾಗಿ ಪಠಿಸೋದ್ರಿಂದ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ. ಯಾವುದಾದರೂ ಒಂದು ನಿರ್ದಿಷ್ಟವಾದ ಆಸೆಯನ್ನು ಈಡೇರಿಸಿಕೊಳ್ಳಲು ಹನುಮಾನ್ ಚಾಲೀಸವನ್ನು ಪಠಿಸುತ್ತಿದ್ದರೆ ಅದರ ನಿರಂತರ ಪಠಣೆಯ ಬಗ್ಗೆ ಗಮನವಿರಬೇಕು. ಪಠಿಸುವಾಗ ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ಪಠಿಸುವುದರಿಂದ ಅದು ಯಾವುದೇ ರೀತಿಯ ಫಲವನ್ನು ನೀಡುವುದಿಲ್ಲ. ಇದನ್ನು ಪಠಿಸುವಾಗ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ತುಂಬ ಶುಭ ಅಂತ ಹೇಳಲಾಗತ್ತೆ. ಹನುಮಾನ್ ಚಾಲೀಸವನ್ನು ಪಠಿಸುವ ಮುನ್ನ ಶುದ್ಧ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ನಂತರ ಮನಸ್ಸಿನಲ್ಲಿ ಹನುಮಂತನನ್ನು ನೆನೆಯಬೇಕು. ಇದನ್ನು ಪಠಿಸುವಾಗ ನಮ್ಮ ಮುಖವು ಪೂರ್ವ ಅಥವಾ ದಕ್ಷಿಣ ದಿಕ್ಕಿನತ್ತ ಇರಬೇಕು. ಇದನ್ನು ಪಠಿಸುವುದಕ್ಕೆ ಅದರದ್ದೇ ಆದ ಒಂದು ನಿರ್ದಿಷ್ಟವಾದ ಸಮಯವಿದೆ. ಯಾವುದೋ ಸಮಯದಲ್ಲಿ ಅದನ್ನು ನಾವು ಪಠಿಸಲು ಹೋಗಬಾರದು. ಇದನ್ನು ಬೆಳಿಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಪಠಿಸುವುದು ಉತ್ತಮ. ಅಂದರೆ ಮುಂಜಾನೆ 4 ಗಂಟೆಯಿಂದ 5 ಗಂಟೆಯ ಒಳಗೆ ಮತ್ತು ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸ ಪಠಿಸುವುದು ತುಂಬ ಶುಭ ಅಂತ ಹೇಳಲಾಗತ್ತೆ. ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸವನ್ನು 7 ಬಾರಿ ಪಠಿಸುವುದರಿಂದ ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದು. ಇದನ್ನು ಪಠಿಸುವವರು ಮನೆಯಲ್ಲಿ ಸೂತಕವಿದ್ದರೆ ಅದನ್ನು ಪಠಿಸಲು ಹೋಗಬಾರದು. ಮಾಂಸ ಮತ್ತು ಮದ್ಯ ಸೇವಿಸಿದ ನಂತರ ಹನುಮಾನ್ ಚಾಲೀಸ ಪಠಿಸಬಾರದು. ಸ್ನಾನ ಮಾಡದೆ ಹನುಮಾನ್ ಚಾಲೀಸವನ್ನು ಪಠಿಸಬಾರದು. ಮನಸ್ಸಿನಲ್ಲಿ ನಕಾರಾತ್ಮಕತೆ ಸೃಷ್ಟಿಯಾದರೆ ಹನುಮಾನ್ ಚಾಲೀಸವನ್ನು ಪಠಿಸಲು ಹೋಗದಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಕ್ಕೆ